Srimantha ಟೈಮ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳ್ಯಾವುದು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳ್ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಮೊದಲನೇ ಸುದ್ದಿಯನ್ನು ನೋಡೋದಾದ್ರೆ, ಗೌರ್ಮೆಂಟ್ ಆಫ್ ಇಂಡಿಯಾ ತಮ್ಮ ಡಿಫ್ರೆಂಟ್ ಬ್ಯಾಂಕ್ಗಳಿದ್ದಂಥ ಸ್ಟೇಕ್ಗಳನ್ನ ಸೆಲ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ. ಸೊ ನಿನ್ನೆ ಕೂಡ ಒಂದು ಸುದ್ದಿಯನ್ನು ನೋಡಿದ್ವಿ, I D B I ಬ್ಯಾಂಕ್ನ ಮೂವತ್ತು ಪರ್ಸೆಂಟ್ ಸ್ಟೇಕ್ಗಳನ್ನ ಪಾಲುಗಳನ್ನು ಸೇಲ್ ಮಾಡ್ತಾರೆ ಅಂತ ನೋಡ್ತಾ ಇದ್ದೀವಿ. ಸೊ ಇವತ್ತು ಕೂಡ ಸುಮಾರು ಬ್ಯಾಂಕ್ಗಳನ್ನ ತಮ್ಮ ಸ್ಟೇಕ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ Indian Overseas Bank, UCO Bank, Central Bank of India ಹಾಗೂ ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್ಗಳನ್ನ ತಮ್ಮ ಮೈನರ್ ಸ್ಟೇಕ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೇಳರ ಒಳಗಾಗಿ ಸೇಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹಾಗೆ ಆಫರ್ ಫಾರ್ ಸೇಲ್ ಮೂಲಕ ಇವುಗಳನ್ನ ಸೇಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದ್ರೆ, ಮೂಡೀಸ್ ಅನ್ನುವಂಥ ಒಂದು ಕಂಪನಿ ಇದೊಂದು ರೇಟಿಂಗ್ ಕೊಡುತ್ತೆ, ರೇಟಿಂಗ್ ಕೊಡುವಂಥ ಒಂದು ಕಂಪನಿ. ಸೊ ಇದು ಬೇರೆ ಬೇರೆ ದೇಶಗಳ ಎಕನಾಮಿ, ಬೇರೆ ಬೇರೆ ವಿಷಯಗಳ ಮೇಲೆ ಒಂದು ರೇಟಿಂಗ್ ಅನ್ನ ಕೊಡುತ್ತೆ. ಸೊ ರೀಸೆಂಟ್ ಆಗಿ ಪಾಕಿಸ್ತಾನದ ಮೇಲೂ ಕೂಡ ಒಂದು ರೇಟಿಂಗ್ ಅನ್ನ ಕೊಟ್ಟಿತ್ತು. ಭಾರತದ ಮೇಲೆ ಯುದ್ಧ ಆದ್ರೆ ಪಾಕಿಸ್ತಾನದ ಈಗಿರುವ ಜಿ ಡಿ ಪಿಗಿನ್ನ ಇನ್ನೂ ಕೆಳಮಟ್ಟಕ್ಕೆ ಹೋಗುತ್ತೆ, ತುಂಬಾ ವರ್ಸ್ಟ್ ಸಿಚುವೇಶನ್ ಬರುತ್ತೆ ಪಾಕಿಸ್ತಾನಕ್ಕೆ ಅಂತ ಒಂದು ರೇಟಿಂಗ್ ಅಥವಾ ಒಂದು ರಿಪೋರ್ಟ್ ಅನ್ನ ಕೊಟ್ಟಿತ್ತು. ಸೊ ಹಾಗೆ ಭಾರತದ ಮೇಲೂ ಕೂಡ ಇವಾಗ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದೆ. ಭಾರತದ ಜಿ ಡಿ ಪಿ ಏನಾಗ್ಬೋದು, ಪಾಕಿಸ್ತಾನ ಭಾರತದ ಮಧ್ಯೆ ಒಂದು ಯುದ್ಧದ ಸನ್ನಿವೇಶ ಇರೋದ್ರಿಂದ ಭಾರತದ ಜಿ ಡಿ ಪಿ ಏನಾಗ್ಬೋದು ಅನ್ನೋದು ಕೂಡ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಭಾರತದ ಜಿ ಡಿ ಪಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿಕ್ಸ್ ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟು ಇಳಿಯತ್ತೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಒಂದು ಸ್ಲೋ ಗ್ರೋತ್ ರೇಟ್ ಇರುತ್ತೆ ಅಂತ ಕೂಡ ಈ ಒಂದು ಕಂಪನಿ ತಿಳಿಸ್ತಾ ಇದೆ. ಸೊ ಇನ್ನು ನಮ್ಮ I P O ನ್ಯೂಸ್ಗೆ ನೋಡೋದಾದ್ರೆ, ಏಥರ್ ಎನರ್ಜಿಯ ಒಂದು I P O ಇವತ್ತು ಲಿಸ್ಟ್ ಆಗಿತ್ತು. ಮುನ್ನೂರ ಇಪ್ಪತ್ತೊಂದು ರೂಪಾಯಿಗಳಷ್ಟು ಒಂದು ಈ ಒಂದು ಕಂಪನಿಯ ಶೇರ್ ಲಿಸ್ಟ್ ಆಯಿತು. ಸೊ ಹಾಗೆ ಒಂದು ಆಲ್ಮೋಸ್ಟ್ ಒನ್ ಅವರ್ ಆದಮೇಲೆ ಇದು two point eight seven percent ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಮೇಯಲ್ಲಿ ಯಾವ ಮೇಜರ್ ಒಂದು ಸ್ಟಾಕ್ಗಳು ಅಥವಾ ಒಂದು company I P O list ಆಗ್ತಾ ಇದೆ ಅಂತ ನೋಡೋದಾದ್ರೆ, ಎಲ್ ಜಿ ಎಲ್ ಜಿ ಎಲೆಕ್ಟ್ರಾನಿಕ್ಸ್ನ ಇಂಡಿಯಾದ ಶಾಖೆಯಾದ ಎಲ್ ಜಿ ಇಂಡಿಯಾದ ಒಂದು ಸ್ಟಾಕ್ ಮೇಯಲ್ಲಿ ಲಿಸ್ಟ್ ಆಗ್ತಾ ಇದೆ. ಸೊ ಇದೊಂದು ದೊಡ್ಡ ನ್ಯೂಸ್ ಅಂತ ಹೇಳ್ಬೋದು. ಸೊ ಇನ್ನು ನಮ್ಮ ಕೊನೆಯ ಸುದ್ದಿಯನ್ನು ನೋಡೋದಾದ್ರೆ, ಟಾಟಾ ಮೋಟಾರ್ಸ್ನ ಶೇರ್ಗಳು ಆಲ್ಮೋಸ್ಟ್ ಟೂ ಪರ್ಸೆಂಟ್ ಅಷ್ಟು ಇವತ್ತು ಡೌನ್ ಮೂವ್ಮೆಂಟನ್ನು ಕಂಡಿತು. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ಇವತ್ತು ಟಾಟಾ ಮೋಟಾರ್ಸ್ ಒಂದು ವರ್ಚುವಲ್ ಶೇರ್ ಹೋಲ್ಡರ್ ಮೀಟಿಂಗ್ ಇದೆ. ಸೊ ಈ ಮೀಟಿಂಗಲ್ಲಿ ಅವರು ಒಂದು ಡಿಮರ್ಜ್ ಬಗ್ಗೆ, ಅಂದರೆ ಟಾಟಾ ಮೋಟಾರ್ಸ್ನ ಡಿಮರ್ಜ್ ಬಗ್ಗೆ ಒಂದು ಸಭೆಯನ್ನು ಕರೆದಿದ್ದಾರೆ. ಇದರಲ್ಲಿ ಡಿಸ್ಕಸ್ ಮಾಡ್ತಾರೆ, ಹಾಗೆ ವೋಟಿಂಗ್ಸ್ ಕೂಡ ನಡೆಯುತ್ತೆ. ಸೊ ಈ ಕಾರಣಕ್ಕಾಗಿ ಇವರು ಒಂದು ಡಿಮರ್ಜ್ ಮಾಡ್ತಾ ಇದ್ದಾರೆ. ಟಾಟಾ ಮೋಟಾರ್ಸಿಂದ ಪ್ಯಾಸೆಂಜರ್ ವೆಹಿಕಲ್ ಮತ್ತು ಕಮರ್ಷಿಯಲ್ ವೆಹಿಕಲ್ ಅಂತ ಈ ಎರಡನ್ನ ಸಪರೇಟ್ ಮಾಡುವ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಕಾರಣಕ್ಕಾಗಿ ಇವತ್ತಿನ ಟಾಟಾ ಮೋಟಾರ್ಸ್ ಪ್ರೈ ಶೇರ್ ಪ್ರೈಸ್ ಕಡಿಮೆ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ನ್ಯೂಸ್ಗಳು. ಬನ್ನಿ, ಇವತ್ತು ಮಾರ್ಕೆಟ್ ಏನಾಗಿತ್ತು ಅಂತ ಚೆಕ್ ಮಾಡೋಣ. ಸೊ ಮೊದಲೇದಾಗಿ ನೋಡೋದಾದ್ರೆ, ನಮ್ಮ ನಿಫ್ಟಿ ಇವತ್ತು ಒಂದು ಸೈಡ್ ವೇಸಲ್ಲೇ ಇತ್ತು. ಎಂಡ್ ಆಫ್ the day ಒಂದು ಎಂಬತ್ತೊಂದು ಪಾಯಿಂಟ್ಗಳಷ್ಟು ಒಂದು ನೆಗೆಟಿವ್ ಸೆಂಟಿಮೆಂಟ್ ಅಲ್ಲಿ ಎಂಡ್ ಆಗಿದೆ. ಸೊ ಇನ್ನು ನಮ್ಮ ಮೇಜರ್ ಸೆಕ್ಟರ್ ಮೂವ್ಮೆಂಟ್ ಯಾವುದು ಅಂತ ಚೆಕ್ ಮಾಡೋದಾದ್ರೆ, real estate sector three point five eight percent ಅಷ್ಟು ಒಂದು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. P S U bank four point eight four percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ.
Small cap two point five percent ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ನಮ್ಮ ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದು ಇವತ್ತಿನ ಮಾರ್ಕೆಟಲ್ಲಿ ಅಂತ ಚೆಕ್ ಮಾಡೋದಾದರೆ, ಮೊದಲನೇದಾಗಿ top gainers C C L Products Limited, ಇದು ಸಿಕ್ಸ್ಟೀನ್ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು Poly Medicure Limited seven point one zero percent ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು Chambal Fertilisers and Chemical Limited five point three eight percent ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ಚೆಕ್ ಮಾಡೋದಾದರೆ, ಸೆಂಚುರಿ ಎಂಕಾ ಲಿಮಿಟೆಡ್, ಇದು sixteen point seven zero percent ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. Bank of Baroda ten point nine nine one percent ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ Silver Touch Technologies Limited six point two four percent ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ನಮ್ಮ ಗೋಲ್ಡ್ ಸಿಲ್ವರ್ ಪ್ರೈಸ್ಗಳನ್ನ ನೋಡೋದಾದರೆ, ಗೋಲ್ಡ್ನ previous close ninety four thousand six forty nine ಇತ್ತು. ಸೊ ಇವತ್ತಿನ current price ninety six thousand five fifty four ಇದೆ. ಸೊ ಇದು ಸಾವಿರದ ಒಂಬೈನೂರ ಐದು ರೂಪಾಯಿಗಳಷ್ಟು ಒಂದು ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ. ಸೊ ಇನ್ನು silver previous close ninety four thousand four twenty four ಇತ್ತು. Current price ninety six thousand three thirty seven ಇದೆ. ಸೊ ಇದು ಕೂಡ ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿಗಳಷ್ಟು ಸಿಲ್ವರ್ ರೇಟ್ ಇವತ್ತಿನ ದಿವಸ ಜಾಸ್ತಿ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದ್ರೆ previous close fifty seven point one three dollar ಇತ್ತು. Current price fifty eight point five four dollar ಇದೆ. ಸೊ ಇದು ಕೂಡ one point three seven dollar ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ನಮ್ಮ ಹ್ಯಾಂಗ್ಸೆಂಗ್ ನೋಡೋದಾದ್ರೆ previous close twenty two thousand five zero seven ಇತ್ತು. ಸೊ ಇನ್ನು ನಮ್ಮ U S D I N R ನೋಡೋದಾದ್ರೆ previous close eighty four point two five five zero ಇತ್ತು. Current price eighty four point three four three zero ಇತ್ತು. ಸೊ ಇದು ಕೂಡ point zero eight eight zero ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ನಮ್ಮ ಹ್ಯಾಂಗ್ಸೆಂಗ್ ನೋಡೋದಾದ್ರೆ previous close twenty two thousand five nought four ಇತ್ತು. Current price twenty two thousand six six eight ಇದೆ. ಸೊ ಇದು ನೂರ ಐವತ್ತೆಂಟು ಪಾಯಿಂಟ್ಗಳಷ್ಟು ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ stock market ಇವೆಂಟ್ಗಳು. ಮತ್ತಷ್ಟು ಸುದ್ದಿಗಳು ಹಾಗೆ ಮತ್ತಷ್ಟು stock market ಇವೆಂಟ್ಸ್ಗಳೊಂದಿಗೆ ನಾಳೆ ಬರ್ತೀನಿ. ನಾನು Amit Desai. Thank you so much.